ತುಂಬಾ ಖುಷಿ ಆಗುತ್ತೆ. ಇವತ್ತು ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಮುಳತಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ರೈತರಾಗಿರ್ತಕ್ಕಂಥ, ಯುವ ರೈತರಾಗಿರ್ತಕ್ಕಂಥ ಬಸವರಾಜ್ ಮಲ್ಲಪ್ಪ ಹುಡೇದ ಇವರ ನಾವು ಅಡಿಕೆ ಗಿಡಕ್ಕೆ ಹೋದ ವರ್ಷ ನಾವು ಇದು ಕೊಟ್ಟಿದ್ವಿ, ಅಡಿಕೆ ಇದಕ್ಕೆ ಗ್ರಾನ್ಯೂಲ್ಸ್ ಕೊಟ್ಟಿದ್ವಿ. ಇವತ್ತು ತುಂಬಾ ಅದ್ಭುತ ರಿಸಲ್ಟ್ ಬಂದಿದೆ, ಕಾಯಿ ಹಿಡಿದಿದೆ. ತುಂಬಾ ಖುಷಿಯಾಗಿದ್ದಾರೆ ರೈತರು. ಸೊ ನಾವು ನೇರವಾಗಿ ರೈತರನ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಅಡ್ರೆಸ್?
ಕುಡೇರ್.
ಊರ್ರಿ?
ಮುಳತಳ್ಳಿ.
ತಾಲೂಕು?
ಹಾನಗಲ್.
ಜಿಲ್ಲಾ?
ಜಿಲ್ಲಾ ಹಾವೇರಿ.
ನಮ್ಮ ಗ್ರಾನ್ಯೂಲ್ಸ್ ಕೊಟ್ಟಿದ್ವಿ ನಿಮಗೆ ಈ ಅಡಿಕೆ ತೋಟಕ್ಕೆ ಹಾಕ್ಲಿಕ್ಕೆ. ಎಷ್ಟು ಪ್ಯಾಕೆಟ್ ತಗೊಂಡಿದ್ರಿ ನೀವು?
ಎಷ್ಟು, ಆರು ಅನ್ರಿ.
6 ಪ್ಯಾಕೆಟ್. 6 ಪ್ಯಾಕೆಟ್, ಅದ್ರ ಜೊತೆ ನ್ಯಾನೋಟೆಕ್ ಹಾಕಿ. ಸೊ ಈಗ ಕಾಯಿ ಹಿಡಿದಿದೆ?
ಕಾಯಿ ಒಳ್ಳೆ ಚಲೋ ಐತಿ.
ಚಲೋ ಬಂದಿದೆ. ಸೊ ಈ ವಿಡಿಯೋ ನೋಡ್ತಕ್ಕಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದನ್ನ ಹಾಕ್ರಿ ಅಂತ ಹೇಳ್ತೀವಿ.
ಇದು ಸಾವಯವ ಬಳಸ್ರಿ, ನಿಮ್ಮ ಇಳುವರಿ ಚಲೋ ಬರ್ತೈತಿ.
ಚಲೋ ಆಕತ್ರಿ, ಇಳುವರಿ ಬರ್ತೈತಿ ಅಂತ.
ಸೊ ತುಂಬಾ ಖುಷಿ ಆಗಿದೆ ಹಾಗಾದ್ರೆ.
ಖುಷಿ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ಬೋದಾ?
ಹ್ಞೂ, ಹೇಳ್ತೇವೆ.
ಹೇಳ್ರಿ.
83 ರೀ.
83.
17.
17.
30.
30.
92 33.
92 33. ಸ್ನೇಹಿತರೆ, ನೀವೆಲ್ಲ ಬಳಸ್ರಿ, ಯಾಕಂದ್ರೆ ಸಾವಯವ ಸಾವಿಲ್ಲದ ಕೃಷಿ ಅಂತ ಹೇಳ್ತೀವಿ. ನನ್ನ ನಂಬರನ್ನು ತೋಡ್ರಿ, ಬಸಯ್ಯ ಸಿರೂರ್ ಮಠ ಅಂತೇಳಿ. ವೆಸ್ಟೀಜ್ನಲ್ಲಿ ಯೂನಿವರ್ಸಲ್ ಕ್ರೌನ್ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಈ ಕೆಲಸ ಮಾಡೋಕ್ಕೆ ತುಂಬಾ ಖುಷಿ ಆಗ್ತದೆ. ನಮ್ಮ ಡಿಸ್ಟ್ರಿಬ್ಯೂಟರ್ ಆಗಿರ್ತಕ್ಕಂಥ, ನಮ್ಮ ಟೀಮ್ ಪಾರ್ಟ್ನರ್ ಆಗಿರ್ತಕ್ಕಂಥ ಮಣಿಕಂಠ್ ಸರ್ ಕೂಡ ಅವರು ಕೊಟ್ಟಿದ್ದರು. ತುಂಬಾ ಖುಷಿ ಆಗ್ತಾಯಿದೆ. Wish you well, all the best. ಮತ್ತೆ ಸಿಗೋಣ, ನಮಸ್ಕಾರ.
ರೈಟ್ ಸರ್, ಹಳ್ಳ ತೋರಿಸ್ತೀನಿ ತಡ್ರಿ ಸರ್ ಒಂದು ಸ್ವಲ್ಪ ವಿಡಿಯೋದಲ್ಲಿ.
ಇಲ್ಲಿ ಈ ಕಡೆ ಬರ್ರಿ.
ಹಾಂ ಸರ್, ತೋರಿಸ್ತೀನಿ ಸರ್.
ಇಲ್ಲಿ ಆ ಗಿಡಕ್ಕೆ ಹೋಗ್ರಿ, ಆ ಕಡೆ.
ರೈಟ್ ಸ್ನೇಹಿತರೆ, ನೋಡ್ರಿ, ಈ ಥರ ತುಂಬ ಚೆನ್ನಾಗಿ ಹಳ್ಳ ಹಿಡಿದಿದೆ. ಹೋದ ವರ್ಷ ಹಿಡಿದಿರಲಿಲ್ಲ, ಬಟ್ ಈ ವರ್ಷ ತುಂಬ ಚೆನ್ನಾಗಿ ಹಳ್ಳನ್ನು ಹಿಡಿದಿದೆ. ಆರ್ಗ್ಯಾನಿಕ್ ಪ್ರೊಡಕ್ಟ್ಸನ್ನು ಬಳಸಿರುವಂಥದ್ದು. ಹಾಂ, ಬಂದೆ ಸರ್. ರೈಟ್, ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ಪ್ರತಿಯೊಬ್ಬ ರೈತರು ಇವತ್ತು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಬಳಸಿ ಉತ್ತಮವಾದ ರಿಸಲ್ಟನ್ನು ಪಡ್ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಲೈವ್ ಆಗಿ ನಿಮಗೆ ರಿಸಲ್ಟನ್ನು ತೋರಿಸ್ತಾ ಇದೀವಿ ನಾವು. ಓಕೆ, ಸೊ ತುಂಬ ಚೆನ್ನಾಗಿ ಹಳ್ಳ ಹಿಡ್ದಿದೆ. ರೈಟ್, ಸೊ ತಮ್ಮ ಹೆಸರು ಏನಂದ್ರೆ ಯಜಮಾನ್ರೆ?
ಬಸವರಾಜ್.
ಹಾಂ, ಕೊನೆಯದಾಗಿ ಈ ಪ್ರಾಡಕ್ಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನಕ್ಕೆ?
ಇದು ಚಲೋ ಐತ್ರಿ, ಹಾಕೋದ್ರಿಂದ ಒಂದಿಟ್ಟು ಉತ್ಪನ್ನ ಒಳ್ಳೆ ಚಲೋ ಬರ್ತೈತ್ರಿ.
ಹೌದಲ್ರಿ?
ಹ್ಞೂ ರೀ.
ರೈಟ್, ನೀವು ಶಿಸ್ತು ಹಿಡಿತೈತ್ರಿ, ಹಳ್ಳು ಉದುರಂಗಿಲ್ಲ.
ಮನೆಗೇನೆ ಒಳ್ಳೆ ಶಿಸ್ತು ಹಿಡಿತೈತಿ. ಉದ್ರಂಗಿಲ್ರಿ.
ರೈಟ್, ಈ ಪ್ರಾಡಕ್ಟ್ಗೆ ಒಳ್ಳೇದವು ಬಳಸ್ರಿ ಅಂತ ಹೇಳ್ತೀರಿ.
ಹೌದ್ರಿ.
ಹೌದಲ್ರಿ?
ಹ್ಞೂ ರೀ.
ಸೊ ಎಲ್ಲ ರೈತರಿಗೂ ನೀವು ತಿಳಿಸಿ, ನಿಮ್ಮ ಬಂಧು ಬಾಂಧವರಿಗೆ ಈ ಪ್ರಾಡಕ್ಟ್ಸ್ ಬಗ್ಗೆ ಮಾಹಿತಿ ಕೊಟ್ಟು ಅವ್ರಿಗೂ ಒಳ್ಳೇದನ್ನ ಮಾಡ್ರಿ. Okay, right sir, thank you so much. Wish you health.